ಕರ್ನಾಟಕದ ಗಂಡು ಮೆಟ್ಟಿದ ನಾಡಾದ ಸಂಗೊಳ್ಳಿ ರಾಯಣ್ಣನ ಹುಟ್ಟಿನ ಪ್ರದೇಶದಿಂದ ಮುದ್ದೇಬಿಹಾಳ ತಾಲೂಕಿನ ಒಂದು ಸಣ್ಣ ಗ್ರಾಮದಲ್ಲಿ ರೈತಾಪಿ ಕುಟುಂಬದ ತಂದೆ ತಾಯಿಗಳ ಬಡತನದ ಹಿಂದುಳಿದ ಜಾತಿಯ ವರ್ಗದಿಂದ ಹುಟ್ಟಿ ಬಂದಂಥ ಯಲ್ಲಣ್ಣ ಭೀಮಪ್ಪ ಪೂಜಾರಿ ಮೌರ್ಯರವರೇ, ಜೂನ್ 8ನೇ ತಾರೀಕಿನಿಂದ ಈ ದಿನದ ಜನ್ಮದಿನವಾದ ಈ ದಿನದಂದು ಇದೊಂದು ಶುಭ ದಿನವಾಗಿರಲಿ ಹಾಗೂ ನಿನ್ನ ಯುವ ಪ್ರತಿಭೆಯಾಗಿ ಹೊರಹೊಮ್ಮಿ ರಾಜ್ಯದ ರಾಜಧಾನಿ ಪ್ರದೇಶದಲ್ಲಿ ವಾಸ ಮಾಡ್ತಾ ಇವತ್ತು ಇಡೀ ಕರ್ನಾಟಕದಾದ್ಯಂತ ಪ್ರವಾಸ ಮಾಡಿ ದೃಶ್ಯ ಮಾಧ್ಯಮದ ಮೂಲಕ ತನ್ನ ಕಾಯಕ ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಅತ್ಯಂತ ಪ್ರಗತಿದಾಯಕ, ಸ್ಫೂರ್ತಿದಾಯಕ ಯುವಕನಾದ ಯಲ್ಲಣ್ಣರವರೇ, ತಮ್ಮ ಈ ಜನ್ಮದಿನದಂದು ನನ್ನ ಶುಭ ಹಾರೈಕೆಗಳನ್ನು ಹಾರೈಸುತ್ತಾ ಮತ್ತು ಈ ಒಂದು ದೃಶ್ಯ ಮಾಧ್ಯಮದ ಕಾರ್ಯಕ್ಷೇತ್ರದಲ್ಲಿ ಹಾಗೂ ಪತ್ರಿಕಾ ರಂಗದಲ್ಲಿ ಸಕ್ರಿಯವಾಗಿ ಶ್ರಮವಹಿಸಿ ದುಡಿದು ಈ ಜೀವನದ ಪ್ರಗತಿಯನ್ನು ಸಾಧಿಸ್ತಕ್ಕಂಥ ಈ ಸಂದರ್ಭದಲ್ಲಿ ಇನ್ನೂ ಹೆಚ್ಚಿನ ಸಾಧನೆಗಳು ಯಲ್ಲಣ್ಣರವರಿಂದ ಆಗಲಿ, ಅವರು ಮುಂದೆ ಕೂಡ ಒಬ್ಬ ಅತ್ಯುತ್ತಮ ನಾಯಕನಾಗಿ ಬೆಳೆಯಲಿ ಎಂದು ಈ ಸಂದರ್ಭದಲ್ಲಿ ನನ್ನ ಒಂದು ಶುಭ ಹಾರೈಕೆ ಮತ್ತು ಆಶೀರ್ವಾದಗಳನ್ನು ಜನ್ಮದಿನವಾದ ಈ ದಿನದಂದು ನಿಮಗೆ ಸಲ್ಲಿಸ್ತೇನೆ. ಆ ದೇವರು ನಿನಗೆ ಒಳ್ಳೆಯ ಆರೋಗ್ಯ ಮತ್ತು ಯಶಸ್ಸನ್ನು ಕೊಡಲಿ ಅಂಥೇಳಿ ಈ ಜನ್ಮದಿನದಂದು ನಾನು ದೇವರಲ್ಲಿ ಪ್ರಾರ್ಥಿಸಿಕೊಳ್ಳುತ್ತೇನೆ.